ಕಸ್ಟಮರ್ ಇದ್ದರೆ ದೇವರಾಣೆ ಈ ಥರ ಇರಬೇಕು. ತುಂಬ ಖುಷಿ ಆಯ್ತು ಇವತ್ತು. ಟ್ರಿಪ್ ಎಲ್ಲ ಎಂಜಾಯ್ ಮಾಡ್ಕೊಂಡು ಬಂದಿದ್ದೀನಿ. ನನ್ನ ಜೊತೆ ಒಳ್ಳೆ ಫ್ಯಾಮಿಲಿ ಥರ ಒಳ್ಳೆ ಡ್ಯಾನ್ಸ್ ಆಡ್ಕೊಂಡು ಮಾತಾಡಿಕೊಂಡು ತುಂಬ ಖುಷಿ ಆಯಿತು. ವಿಡಿಯೋ ಫುಲ್ ನೀವೇ ನೋಡಿ, ಗೊತ್ತಾಗುತ್ತೆ.
ಟೈಮ್ ಬಂದು ಮೂರುವರೆ. ನಾವು ಹೊರಟಿದ್ದೀವಿ ನಂದಿ ಹಿಲ್ಸ್ ಕಡೆ ಬಾಡಿಗೆಗೆ. ಮತ್ತು ಸಿಗೋಣ, ಫುಲ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಮತ್ತೆ. ಟೈಮ್ ಬಂದು ಮೂರುವರೆ. ಅಲ್ಲಿ ನಂದಿ ಹಿಲ್ಸ್ಗೆ ಹೋಗ್ಬೇಕಂದ್ರೆ ಬೇಗನೆ ಹೋಗ್ಬೇಕು, ಯಾಕಂದರೆ ನಿಮಗೆ ಗೊತ್ತೈತೆ ಅಲ್ಲಿ ವ್ಯೂಸ್ ನೋಡಬೇಕಂದ್ರೆ ಬೆಳಗ್ಗೆ ಬೇಗನೆ ಹೋಗಬೇಕು. ಅದಕ್ಕೋಸ್ಕರ ಗಾಡಿನ ಎತ್ಕೊಂಡು ನಾವು ಸಿ ಎನ್ ಜಿ ಇತ್ತು, ಆದರೂ ಫುಲ್ ಹಾಕ್ಸ್ಕೊಬಿಡೋಣ ಅಂತ ಹೋಗಿ ಅಪಾರ್ಟ್ಮೆಂಟ್ ಹತ್ರ ಅವ್ರನ್ನ ವೆಯ್ಟ್ ಮಾಡಿ ಹತ್ತು ನಿಮಿಷ ಬರ್ತೀನಿ ಅಂತಂದರು. ಅಷ್ಟೊತ್ತಿಗೆ ಗಾಡಿ ಒರೆಸ್ಕೊಬಿಡೋಣ ಅಂತ ಕ್ಲೀನ್ ಮಾಡಿಕೊಂಡು ಅವ್ರನ್ನ ಹತ್ತಿಸ್ಕೊಂಡು ನಾವು ಹೊರಟ್ವಿ ಶಿಸ್ತಾಗಿ ಹೆಬ್ಬಾಳ ಏರ್ಪೋರ್ಟ್ ರೋಡ್ಗೆ ಹೋಗಿ, ಏರ್ಪೋರ್ಟ್ ರೋಡಿಂದ ಟೋಲ್ ಎಂಟ್ರಿ ಆಗ್ಬಿಟ್ಟು ಅಲ್ಲಿಂದ ಚಳಿ ಬೇರೆ ಇತ್ತು ತುಂಬ, ಟೀ ಕುಡಿಬೇಕು ಅಂದರು. ಆಯಿತು ನಿಲ್ಲಿಸ್ತೀನಿ ಹೋಗೋಣ ಅಂತೇಳ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಟೀ ಗೀ ಕುಡ್ಕೊಂಡು ನೋಡಿದ್ರೆ ನಂದಿ ಹಿಲ್ಸಲ್ಲಿ ಟ್ರಾಫಿಕ್ಕೇ ಇಲ್ಲ ಅಂದ್ಕೊಂಡಿದ್ರೆ ಮುಂದೆ ಹೋಗಿ ನೋಡಿದ್ರೆ ಹೆವಿ ಟ್ರಾಫಿಕ್ ಗುರು, ತಲೆ ಕೆಟ್ಟು ಕೆರ ಹಿಡ್ದೋಯ್ತು. ಕ್ಲಚ್ ತುಳಿದು ತುಳಿದು ಸಾಕಾಗೋಗ್ಬಿಡ್ತು.
ಸಿಕ್ಕಾಪಟ್ಟೆ ಚಳಿ ಐತೆ ಗುರು ಇಲ್ಲಿ, ಅದಕ್ಕೆ ಟೀ ಕುಡಿತಾ ಇದ್ದೀನಿ.
ಅಂತೂ ಇಂತೂ ಬಂದು ತಲುಪಿದ್ವಿ ನಂದಿ ಹಿಲ್ಸ್ಗೆ. ಡ್ರಾಪ್ ಮಾಡಿ ಹೋಗಿದಾರೆ ಅವರು. ಟ್ರಾಫಿಕ್ ಇಲ್ಲ ಅಂದ್ಕೊಂಡ್ರೆ ಸಾಕಾಗೋಯ್ತು ಗುರು, ಸಖತ್ತು ಟ್ರಾಫಿಕ್ಕು, ಜಾಮ್ ಅಂದರೆ ಜಾಮು. ಅದರಲ್ಲೂ ಹಂಗು ಹಿಂಗು ಬಂದು ಡ್ರಾಪ್ ಮಾಡಿದ್ದೀನಿ. ಅವ್ರು ಇನ್ನು ಬಂದಮೇಲೆ ಮತ್ತೆ ಈಶಾ ಫೌಂಡೇಶನ್ಗೆ ಹೋಗ್ಬೇಕು. ನೋಡೋಣ ಎಷ್ಟೊತ್ತಾಗುತ್ತೆ ಏನೋ. ನೋಡಿ ಫುಲ್ಲು ಮಂಜು ತುಂಬ್ಕೊಬಿಟ್ಟೈತೆ, ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಇಲ್ಲ, ಅಷ್ಟೊಂದು ಫುಲ್ ಆಗ್ಬಿಟ್ಟೈತೆ. ರಾತ್ರಿ ಮೂರು ಗಂಟೆಗೆ ಎದ್ದಿರೋದು, ಅದಕ್ಕೆ ಅವ್ರು ಬರೋದು ಇನ್ನೂ ಎಷ್ಟೊತ್ತಾಗುತ್ತೋ ಏನೋ. ಅಲ್ಲಿವರೆಗೂ ನಾವು ಸ್ವಲ್ಪ ನಿದ್ದೆ ಮಾಡೋಣ. ನಿದ್ದೆ ಆಯಿತು ಗುರು. ನೋಡ್ರಿ ಮಳೆ ಫುಲ್ಲು ಬರ್ತೈತೆ. ಕಾರೊಳಗಡೆ ಚಳಿ ಅಂದರೆ ಚಳಿ, ನಿದ್ದೆನೇ ಬಂದಿಲ್ಲ. ಆದರೂ ಅಷ್ಟೋ ಇಷ್ಟೋ ನಿದ್ದೆ ಮಾಡಿದೆ. ಮತ್ತು ಅಲ್ಲಿಂದ ಅವ್ರನ್ನ ಪಿಕಪ್ ಮಾಡಿಕೊಂಡು ನಾವು ಹೊರಟ್ವಿ ಈಶಾ ಫೌಂಡೇಶನ್ ಕಡೆ ಚಿಕ್ಕಬಳ್ಳಾಪುರಕ್ಕೆ. ಹೋಗೋವಾಗ ಆರಾಮಾಗಿ ತುಂಬ ರಿಸ್ಕ್ ಆಗಿಬಿಡ್ತು. ಇವಾಗ ಹೆಂಗೂ ತಲೆನೋವಿಲ್ಲ ಅಂದ್ಕೊಂಡು ಹೋಗಿ ಎಂಟ್ರೆನ್ಸಿಗೆ ಎಂಟ್ರಿ ಆಗಿ ಅಲ್ಲಿ ಹೊಟ್ಟೆ ಹಸಿತೈತೆ ಅಂದರು ಅವರು. ಹತ್ತುವರೆ ಆಗಿತ್ತು, ನಡೀರಿ ಟಿಫನ್ ತಿನ್ನೋಣ ಅಂತ ಬೇಡ ಬೇಡ ಅಂದರು. ಫ್ಯಾಮಿಲಿಯವ್ರ ಥರ ಬಾ ಬ್ರೋ ತಿನ್ನಿ ಸಾರ್ ಅಂದ್ಕೊಂಡು ಹೋಗಿ ಅಲ್ಲಿ ತಿನ್ಕೊಂಡು ಹೋಗ್ಬಿಟ್ಟು ಕ್ಯಾಮ್ರಾ ಎತ್ಕೊಬಂದಿದ್ರು ಪಾಪ, ಫೋಟೋ ತೆಗಿಯೋರು ಯಾರೂ ಇದ್ದಿಲ್ಲ. ಅದಕ್ಕೆ ಕಸ್ಟಮರ್ ನಮ್ಮವರೇ ಇದ್ದಂಗೆ ಅಂತೇಳ್ಬಿಟ್ಟು ನಾನೇ ಅವರೆಲ್ಲ ಫೋಟೋಸ್ ವೀಡಿಯೋಸ್ ಎಲ್ಲ ತೆಗೆದು ಕೊಟ್ಬಿಟ್ಟು ಇನ್ನು ನಾವು ಹೊರಟ್ವಿ ಮನೆ ಕಡೆ. ತುಂಬ ಖುಷಿ ಆಯಿತು. ಕಸ್ಟಮರ್ ಮಾತ್ರ ತುಂಬ ಖುಷಿಪಟ್ಟರು. ಡ್ರೈವಿಂಗು ತುಂಬ ಚೆನ್ನಾಗಿ ಮಾಡಿದ್ರಿ, ತುಂಬ ಸಪೋರ್ಟ್ ಮಾಡಿದ್ರಿ ಎಲ್ಲದಕ್ಕೂ ಅಂತಂದು ಖುಷಿ ಆಯಿತು.
ಟ್ರಿಪ್
बहुत अच्छा, आज दिल गार्डन गार्डन हो गया, मस्त।
ಜೈ ಶ್ರೀರಾಮ್, ಜೈ ಶ್ರೀರಾಮ್.
दिल गार्डन। जय सिया राम, जय सिया राम, जय श्री राम।